ಸದಸ್ಯರ ಸಹಕಾರದಿಂದ ಮಾತ್ರ ಸಂಘಗಳ ಅಭಿವೃದ್ಧಿ ಸಾಧ್ಯ: ಕೆ ಆರ್ ದೇವರಾಜು. ತಿಪಟೂರು ತಾಲೂಕಿನ ಕರಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಘದ ಅಧ್ಯಕ್ಷರಾದ ಕೆ ಆರ್ ದೇವರಾಜು, ಸದಸ್ಯರುಗಳ ಪ್ರಾಮಾಣಿಕ ಸಹಕಾರದಿಂದ ಮಾತ್ರ ಸಹಕಾರ ಸಂಘಗಳ ಅಭಿವೃದ್ಧಿ ಸಾಧ್ಯ. ಇದೇ ಸಾಲಿನ ನಮ್ಮ ಸಹಕಾರ ಸಂಘಕ್ಕೆ ಚುನಾವಣೆ ನಡೆದು ನಮ್ಮ ವಿರುದ್ಧ ಇಲ್ಲಸಲ್ಲದ ಎಷ್ಟೋ ಆರೋಪಗಳನ್ನು ಮಾಡಿಕೊಂಡು ಬಂದರೂ ನಮ್ಮ ತಂಡದ ಮೇಲೆ ವಿಶ್ವಾಸವಿಟ್ಟು ಸದಸ್ಯರು ಬಹುಮತದಿಂದ ನಮ್ಮನ್ನು ಆಯ್ಕೆ ಮಾಡಿರುತ್ತಾರೆ. ನಿಮ್ಮ ನಂಬಿಕೆಗೆ ತಕ್ಕನಾಗಿ ಸಂಘದ ಯಶಸ್ವಿಗೆ ದುಡಿಯುವುದಾಗಿ ಭರವಸೆ ನೀಡಿದರು ಹಾಗೂ ಗೆಲುವಿನ ಕಾರಣರಾದ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿದರು. ನಬಾರ್ಡ್ನಿಂದ ರಾಜ್ಯಕ್ಕೆ ಕೆಸಿಸಿ ಸಾಲ ನೀಡುವ ಪ್ರಮಾಣದಲ್ಲಿ ಶೇಕಡ ಐವತ್ತಕ್ಕಿಂತ ಹೆಚ್ಚು ಕಡಿಮೆಯಾಗಿದ್ದು, ಮೊನ್ನೆ ನಡೆದ ತುಮಕೂರು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ವಾರ್ಷಿಕ ಮಹಾಸಭೆಯಲ್ಲಿ ಬ್ಯಾಂಕಿನ ಅಧ್ಯಕ್ಷರು, ಮಾಜಿ ಸಹಕಾರ ಸಚಿವರಾದ ಶ್ರೀ ಕೆ ಎನ್ ರಾಜಣ್ಣನವರು ಬ್ಯಾಂಕಿನಿಂದಲೇ ಪ್ರತಿ ಪ್ರಾಥಮಿಕ ಕೃಷಿ ಸಹಕಾರ ಸಂಘಗಳಿಗೆ ಶೇಕಡಾವಾರು ಹೊಸ ಸಾಲಗಳನ್ನು ನೀಡುವುದಾಗಿ ಭರವಸೆ ನೀಡಿರುತ್ತಾರೆ ಎಂದು ತಿಳಿಸಿದರು. ಸಭೆಯಲ್ಲಿ ಸಂಘದ ಉಪಾಧ್ಯಕ್ಷರಾದ ಎನ್ ಎಸ್ ವೀರಣ್ಣ, ನಿರ್ದೇಶಕರುಗಳಾದ K Basavaraju, K S Shivamurthy, Jayanna, Bharathi, Amruthashree ಸೇರಿದಂತೆ ಆಡಳಿತ ಮಂಡಳಿಯ ಸಹ ಸದಸ್ಯರು ಹಾಗೂ ಸಂಘದ ಸದಸ್ಯರು ಹಾಜರಿದ್ದರು. ನಿರ್ದೇಶಕರಾದ ಶಿವಕುಮಾರ್ ಸ್ವಾಗತಿಸಿ ಸಿಇಒ ಮನು ಎಸ್ಎಂ ವರದಿ ಮಂಡಿಸಿದರು.
ಒಂದೊಂದು ರೆಕಾರ್ಡ್ ಮಾಡ್ಸೋಕೆ ಎರಡು ಸಾವಿರ ಮೂರು ಸಾವಿರ ಬೇಕು ಅಂತಾರೆ. ನಾವು ಯಾರ್ದು ಐನೂರು ರೂಪಾಯಿ ಖರ್ಚು ಬರುತ್ತೆ ಅಂದ್ರೆ ಯಾಕಣ್ಣ ಅಷ್ಟು ಅಂತ ಅಂತ ಕೇಳೋ ರೈತರು ಇದ್ದಾರೆ. ಉಚಿತವಾಗಿ ಬಡ್ಡಿ ದುಡ್ಡು ತಗೊಂಡ್ರು ಆ ಶ್ರಮ, ಪೇಪರ್ಸು, ಓಡಾಡೋದು ಮಾಡೋದು ನೋಡಿ ಬ್ಯಾಂಕಿಗಿಂದ ತಂದು ಕೊಡೋದು ನೋಡಿದ್ರು ಯಾರೋ ಇಬ್ಬರು ಮೂರು ಜನ ರೈತರು ಹಂಗೆ ಅಂದರು. ಆಯ್ತು ರೆಕಾರ್ಡ್ ನೀನೇ ಮಾಡ್ಕೊಂಬರೋಗಪ್ಪ ಅಂತ ಕೊಟ್ಟು ಮೂರು ಸಾವಿರ ರೂಪಾಯಿ ಮೂರು ದಿನ ಹೋಗವನೆ ಮೂರು ಸಾವಿರ ರೂಪಾಯಿ ಕೊಡ್ತೀನಿ ನೀವೇ ಮಾಡ್ಸಿಂದ ವಾಪಸ್ ತಂದು ಕೊಟ್ಟರು. ಹಂಗೆ ಸಂಸ್ಥೆಯಲ್ಲಿ ನಾವು ಒಂದು ಬಿಗಿ ಇಟ್ಕೊಂಡು ಸಣ್ಣ ಪುಟ್ಟ ವೆಚ್ಚಗಳು ಬರ್ತಾ ಇರ್ತವೆ, ಅಭಿವೃದ್ಧಿ ದೃಷ್ಟಿಲಿ ಮಾಡ್ತಾ ಇರ್ತಾರೆ. ಹಂಗಾಗಿ ಕೆ ಸಿ ಸಿ ಲೋನು ಒಂದು ನಮ್ಮಲ್ಲಿ ಏನಾಗಿದೆ, ಒಂದು ಮೂರು ಬ್ಯಾಚು ಸಾಲ ಮನ್ನಾ ಆದಮೇಲೆ ಐವತ್ತು ಸಾವಿರಕ್ಕೆ ಸೀಮಿತಗೊಳಿಸಿದ್ದಾರೆ. ಇನ್ನು ಮೂರು ಬ್ಯಾಚು ತೊಂಬತ್ತು, ಒಂದು, ಒಂದೂವರೆ ತಕಲು ಇದೆ. ಈ ಮೂರು ಮೂರು ಆರು ಬ್ಯಾಚಲ್ಲಿ ವ್ಯತ್ಯಾಸ ಆದಾಗ ಎಕರೆಗೆ ಬರೋ ಐವತ್ತು ಕೊಟ್ಟಾರಂತೆ. ಸಾಮಾನ್ಯ ಚರ್ಚೆ ನಿಮಗೆ, ಯಾಕೆಂದ್ರೆ ಇವತ್ತು ಈ ಸಭೆಯಲ್ಲಿ ಹೇಳಿ ನಿಮಗೆ ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ. ಫಸ್ಟು ರಿನ್ಯೂವಲ್ ಆಗಿ ಮನ್ನಾ ಬರ್ದ ಅಂಥವು ಅದು ಹಂಗೆ ಹೋಗ್ತಾ ಇದ್ದಾವೆ. ಈಗ ನಮ್ಮ ಡೈರೆಕ್ಟ್ರುಗಳು ಒಂದು ಮೂರು ಜನಕ್ಕೆ ಐವತ್ತರ ಮೇಲೆ ಮೀರೇ ಇಲ್ಲ ಅವರು. ಇರಯ್ಯ ಬೇರೆ ಡೇಟ್ ಡೇಟಲ್ಲಿ ತಗೊಂಡು ಏ ಬಂದಷ್ಟು ಬರಲಿ ಅಂದ್ರೆ ಇವತ್ತು ಐ ಐವತ್ತಕ್ಕೆ ಹೋಗ್ತಾ ಇದ್ದಾರೆ ಅವರು. ಹಂಗಾಗಿ ವ್ಯತ್ಯಾ ಈಗ ಸಣ್ಣತನದಲ್ಲಿ ಮಾತಾಡ್ತಾರೆ, ಏ ಅವ್ರಿಗೆ ಎಕರೆ ಇಪ್ಪತ್ತು ಎಕರೆ ಇರೋರಿಗೆ ನಾವು ಎರಡು ಲಕ್ಷ ರೆಕಮೆಂಡ್ ಮಾಡಿರು, ಅವ್ರು ಐವತ್ತು ಸಾವಿರನೇ ಮಿತಿಗೊಳಿಸಿದ್ದಾರೆ. ಈ ಸಾರಿ ಮೊನ್ನೆ ಜನರಲ್ ಬಾಡಿಲೆಲ್ಲ ರೈತರು ಹೆಚ್ಚುವರಿ ಕೊಡಿ, ಹೊಸ ರೈತರು ಕೊಡಿ ಅಂತ ಹೇಳಿ ಬೇಡಿಕೆ ಇಟ್ಟಾಗ ಅದೇನೋ ನಮ್ಮ ಟ್ರಾನ್ಸಾಕ್ಷನ್ ಮೇಲೆ ಒಂದು ಹತ್ತು ಪರ್ಸೆಂಟ್ ನಾವು ಕೊಡ್ತೀವಿ ಅಂತ ಹೇಳಿ ರಾಜಣ್ಣವ್ರ ಆಶ್ವಾಸನೆ ಕೊಟ್ಟಿದ್ದಾರೆ. ಹಂಗಾಗಿ ಈ ಹೇಳಿಕೆ ಮಾತುಗಳು ಅಭಿವೃದ್ಧಿ ದೃಷ್ಟಿಲಿ ಅವರು ಚೆನ್ನಾಗಾದ್ರಾತು ನಾಯಕರು. ಯಾರನ್ನೋ ನಿಮ್ಮನ್ನು ಉಳಿಸ್ಕೊಂಡು ದೇವರಾಜ ಅಂದ್ರೆ ದ್ವೇಷ ಆ ಮಟ್ಟಕ್ಕಿದೆ. ಈಗ ಈ ಅಭಿವೃದ್ಧಿ ಮೂರಡಿ ಹೆಚ್ಚುವರಿ ಬಂದಿರೋದಕ್ಕೆ ಇಲ್ಲಿನ ಸ್ಥಳೀಯ ನಾಯಕರು ಎಮ್ ಎಲ್ ಎಗೆ ಇವ್ರಿಗೆಲ್ಲ ಹೇಳಿ ಅದು ಹೆಚ್ಚುವರಿ ಇರೋದು ಒಡಸ್ರಿ ಅಂತ ಹೇಳಿ ನೋಟಿಸ್ ಕೊಡ್ತಾ ಇದ್ದಾರೆ. ನಾವು ಕೋರ್ಟ್ಗೆ ಹೋಗಿದ್ದೀವಿ, ಬೇರೆ ಪ್ರಶ್ನೆ. ದ್ವೇಷ ನನ್ನ ಮೇಲೆ ಮಾಡಲಿ, ಸಂಸ್ಥೆ ಇವತ್ತು ಇರ್ತೀವಿ, ನಾವು ಹೋಗ್ತೀವಿ, ನಾಳೆ ಸಾರ್ವಜನಿಕಕ್ಕೆ ಬೇಕಾಗೋ ಆಸ್ತಿಗಳು ಅವಲ್ಲ. ಇವತ್ತು ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ ಬರ್ತಾ ಇದೆ. ಅದು ಸಾರ್ವಜನಿಕರಿಗೆ ಮೆಡಿಕಲ್ ಇದೆ, ದಿನಕ್ಕೆ ಎರಡು ಲಕ್ಷ ರೂಪಾಯಿ ಮೇಲ್ಪಟ್ಟು ಎ ಟಿ ಎಮ್ಮಲ್ಲಿ ಬಡ ಜನಗಳು ಹಣ ಪಡ್ಕೊಂತ ಇದ್ದಾರೆ ತಿಪ್ಟೂರ್ಗೆ ಹೋಗೋದು ಬಿಟ್ಟು. ಅಂಥ ಸೌಕರ್ಯ ಮಾಡಿದವ್ರಿಗೆ ನೀವು ಆಗದಿದ್ರು ಪರವಾಗಿಲ್ಲ, ಎಲ್ಲ ಒಳ್ಳೆ ಕೆಲಸ ಮಾಡಿದವ್ರು ಇರಲಿ ಬಿಡು. ರೋಡೆಲ್ಲ ಆಗಿದೆ, ಬೇಕಾದಾಗ ನಿಟ್ಟೂರಲ್ಲಿ ಮೂರು ಮೂರು ಮಾಡಿ ಕಟ್ಕೊಂಡಿದ್ದಾರೆ ರಸ್ತೆ ಚರಂಡಿಗೆನೆ, ಇದು ಯಾರಿಗೂ ತೊಂದರೆನೂ ಆಗಿಲ್ಲ. ಈ ಥರ ಕೀಳು ರಾಜಕಾರಣಕ್ಕೆ ಹೋಗಿ ದ್ವೇಷ ಮಾಡುವ ಸಾರ್ವಜನಿಕ ಅಲ್ಪ ರೈತನಿಗೆ, ಸಾಮಾನ್ಯ ರೈತನಿಗೆ ಎಲ್ಲೆಲ್ಲಿ ಉಪಕಾರ, ಯಾರೋ ಹಣ ಇರೋರು ಯಾರು ಇರ್ತಾರೆ, ಹೋಗ್ತಾರೆ, ತರ್ತಾರೆ. ಅಸಹಾಯಕರಾದ ರೈತರಿಗೆ ಸಾಮಾನ್ಯ ಜನಕ್ಕೆ ಒಂದು ಉಪಯೋಗ ಅಂತ ಒಂದು ಮೆಡಿಕಲ್ ಆಗಲಿ, ಒಂದು ಎ ಟಿ ಎಮ್ ಆಗಲಿ, ಇನ್ನೂ ಅಭಿವೃದ್ಧಿ ದೃಷ್ಟಿಲಿ ಬೇರೆ ಬೇರೆ ಇದ್ದಾವೆ ಹೊಸ ಕಟ್ಟಡ ಆದಮೇಲೆ. ಹಂಗಾಗಿ ನೀವು ಎಷ್ಟೇ ಈ ಚುನಾವಣೆಯಲ್ಲಿ ಬೇರೆ ಬೇರೆ ರೂಪಾಗಿ ತಿಳ್ಕೊಬೇಡಿ ಅಂತ ಹೇಳ್ತೀವಿ. ಮುಂದೇನೂ ಅಷ್ಟೇ, ನೀವು ಯಾರಿಗಾರ ಮಾಡಿ ಪ್ರಾಮಾಣಿಕವಾಗಿ ಯಾರು ಕೆಲಸ ಮಾಡ್ತಾನೋ ಈ ಅಂಥವನಿಗೆ ಗುರುತಿಸಿ. ನೀವು ಪಕ್ಷ ಯಾವ್ದಾರ ಆಗಲಿ, ಯಾರು ಒಳ್ಳೆ ಕೆಲಸ ಮಾಡ್ತೀವಿ, ಎಲ್ಲರೂ ಅವರೇ ಆಗಿದ್ದಾರೆ ಬಿಡಿ. ಇವತ್ತು ಜನನು ಆ ಮಟ್ಟಕ್ಕೆ ಅವನೇನಾರು ಕೊಟ್ಟರು ಒಳ್ಳೇನೋ ಕೊಡಿದ್ರು ಒಳ್ಳೇನೋ ಆ ಮಟ್ಟಕ್ಕೆ ಬಂದು ಒಂದು ಸಂಸ್ಥೆಗಳು ಒಂದು ಯಾವುದೋ ಒಂದು ಸೀಟು ಒಳ್ಳೇದು ಹೋದರೆ ನಮ್ಗೇನೋ ನಮ್ಗಾಗದಿದ್ರು ಇದು ಮಾಡ್ತೀರಂತೇಳಿ ನೋಡೋಣ. ಹೊಸ್ದಾಗಿ ಬರೋರಿಗೆ ಸುಮಾರು ನಮ್ಮ ಹತ್ರ ನೂರ ಅರವತ್ತು ಜನ ಪಟ್ಟಿನೂ ಬರ್ಕೊಂಡಿದ್ದೀವಿ ಹೊಸ ಹೊಸ್ದಾಗಿ ಕೊಡೋರಿಗೆ. ನಮಗೇನು ಅವರು ಇವ್ರು ಭೇದ ಭಾವ ಇಲ್ಲ. ಅವನ ಮನಸ್ಸು ಪರಿವರ್ತನೆದಾಗ ಇಲ್ಲಿ ಮೆಂಬರ್ ಆದವನು ಯಾರಿಗಾರ ಓಟ್ ಹಾಕ್ತಾನೆ. ಇವತ್ತು ನಮಗೆ ಯಾರ್ಯಾರು ತಾವಿದ್ದವ್ರು ಅವ್ರ ಜೊತೆಲಿದ್ದವ್ರು ಅವ್ರ ಕಾರಲ್ಲೇ ಬಂದಾರ ನಮ್ಗೆ ಓಟ್ ಹಾಕಿ ಹೋದ್ರು. ಅದು ನಮ್ಮ ಸವಲತ್ತಿಗೂ ಮೆಂಬರ್ಶಿಪ್ಗೂ ಶೇರ್ಗೂ ದೊಡ್ಡದಲ್ಲ. ಅವನು ನಾವು ಸರ್ವಿಸ್ ಮಾಡಿದ್ರೆ ಆ ಸದಸ್ಯ ಶೇರ್ ಹಾಕ್ದನೋ ಅವನ ಮನಸ್ಸು ಪರಿವರ್ತನೆ ಮಾಡಿ ಉತ್ತಮರು ಇರಬೇಕಪ್ಪ, ನಮ್ಮನ್ನು ಗುರುತಿಸ್ಕೊಟ್ರಿ ಅಂತೇಳಿ ಅದು ಮನಸ್ಸಲ್ಲಿ ಪರಿವರ್ತನೆ ಮಾಡಬೇಕು. ನಾನು ಹಂಗಂತೀನಿ, ನಮ್ಮಲ್ಲಿ ಕೆಲವರು ಅಣ್ಣ ಅವನು ಅವ್ರ ಕಡೆ ಇವ್ರ ಕಡೆ ಯಾರ ಕಡೆನಾಗಲಿ ಬಿಡಪ್ಪ ನಮಗೇನಾಗುತ್ತೆ ಸುಮ್ಮನೆ ರೀತಿ ಹೇಳ್ತೀನಿ. ಹಂಗಾಗಿ ನಮ್ಮಲ್ಲಿ ಆ ಲೋಪಗಳಿರಲ್ಲ. ನೀವು ಅವ್ರನ್ನ ಕೇಳಬಾರ್ದು ಮಾಡಬಾರ್ದು ಅನ್ನೋ ದೃಷ್ಟಿಲಲ್ಲ. ಈಗ ಇದು ಮಾಡಿದ ಮೇಲೆ.
ಸಂಘಗಳನ್ನ ತಾವೆಲ್ಲರೂ ನೋಡಿದ್ದೀರಾ. ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಸಹಕಾರ ಸಂಘಗಳನ್ನ ಪ್ರತಿನಿಧಿಸಿರುವಂತಹ ಗೌರವಾನ್ವಿತ ವ್ಯಕ್ತಿಗಳು ಇರುವಂತಹ ಸಹಕಾರ ಸಂಘಗಳನ್ನು ನೋಡಿದ್ದೀರಾ. ಕನಿಷ್ಠ ಯೂರಿಯಾ ಗೊಬ್ಬರನ ತರಿಸ್ಕೊಡಕ್ ಆಗದಂತಹ ಮಟ್ಟದಲ್ಲಿ ಸಹಕಾರ ಸಂಘಗಳನ್ನ ನಡೆಸ್ತಾ ಇದ್ದಾರೆ. ಆದ್ರೂ ಮಾತಾಡ್ಬೇಕಾದ್ರೆ ತುಂಬಾ ದೊಡ್ಡ ದೊಡ್ಡದಾಗೆ ಮಾತಾಡಿರ್ತಾರೆ. ಈ ಎಲ್ಲೋ ಮಾತಾಡ್ತಾರೆ ಅನ್ನೋ ವಿಷಯಕ್ಕೆ ಒಂದು ಕತೆ ನೆನಪಾಯ್ತು, ತಾವುಗಳು ಕೇಳಿರ್ತೀರ ಅನ್ಕೊಂಡಿದ್ದೀನಿ. ಒಂದು ಊರಲ್ಲಿ ಒಬ್ಬ ದೊಡ್ಡ ದೊಡ್ಡ ಸಹಕಾರ ಸಂಘಗಳಿದಾವೆ, ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟೀಸ್ ಮೂರ್ ಮುನ್ನೂರು ಕೋಟಿ ನಾನೂರು ಕೋಟಿ ಡೆಪಾಸಿಟ್ ಇರುವಂತಹ ಸಂಘಗಳು ಕೂಡ ಇದಾವೆ. ಹಾಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಆಡಳಿತ ಮಂಡಳಿಯಲ್ಲಿ ಇರುವಂತಹ ಸಹಕಾರ ಸಂಘಗಳು ಕೂಡ ಇದ್ದಾವೆ. ಅವ್ರುಗಳು ಮಾಡದೇ ಇರೋ, ಮಾಡಲು ಸಾಧ್ಯ ಆಗದೇ ಇರುವಂತಹ ಕೆಲವೊಂದು ಕಾರ್ಯ.